ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ.
Hi friends, Guru Mini Truck, welcome to my YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ಡ್ಯೂಟಿ ಬಂದೇ ಇರಲಿಲ್ಲ, ಗಾಡಿ ಎತ್ತಿರಲಿಲ್ಲ ನಿನ್ನೆ. ಇವಾಗ ಟೈಮ್ ಅವಾಗೆ 10:55 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ 1 ಕಿಲೋಮೀಟ್ರ್ ಐತೆ JP ನಗರ. ಡ್ರಾಪ್ ಬಂದುಬಿಟ್ಟು ಚಿಕ್ಕಜಾಲ ಬಿದ್ದೈತೆ. ಫುಲ್ ಧೂಳೆಲ್ಲ ಆಗಿತ್ತು, ಹಂಗಾಗಿ ಎಲ್ಲ ತೊಳೆದಿದ್ದೀನಿ ಗಾಡಿ. Acharya College main road, Ganapati Nagar, Shantinagar arch, ಇದೇ ಲೊಕೇಶನ್ ತೋರಿಸ್ತಾರೆ. ಹಾರ್ಡ್ವೇರು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗ 11:05 ಆಗೈತೆ. ಎಲ್ಲ ಲೋಡ್ ಮಾಡಿದ್ದಾರೆ, ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 32 ಕಿಲೋಮೀಟ್ರ್ ಐತೆ. ಬನ್ನಿ ಹೋಗೋಣ. 1 ಅವರು 10 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಇಲ್ಲೇ ನಾವು ಲೋಡ್ ಮಾಡ್ಕೊಂಡು ತೋರಿಸು ಹೋಗೋಣ. ಸೋಲದೇವನಹಳ್ಳಿ ಲೆಫ್ಟ್ ಎತ್ಕೊಂಡು ತರುಮನಹಳ್ಳಿ ಪಿಕಪ್. ಈ ಕಡೆ ಹೋದರೆ ಕುಂಬರಹಳ್ಳಿ, ಈ ಕಡೆ ಹೋದರೆ ತರುಮನಹಳ್ಳಿ. ಇವಾಗ ತಾನೇ ಸೆಕೆಂಡ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಪಿಕಪ್ ಲೊಕೇಶನ್ ಇದೆ. ಅಂಗಡಿ ಐಟಮ್ ತಗೊಬರ್ತಾರೆ. ಟೈಮ್ ಅವಾಗ 11:25 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಸೀಟು 1, 2 ಇನ್ನು ಹೌದು, ಅಲ್ಲೇ ಲೋಡ್ ಮಾಡ್ಕೊಂಬಂದಿದ್ದೆಲ್ಲ ಲೋಡ್ ಆಗೈತೆ. ಇಲ್ಲಿದ್ದ ಡ್ರಾಪು 28 ಕಿಲೋಮೀಟ್ರ್ ಐತೆ. ಆ ರೋಡಿಂದ ಈ ರೋಡಿಗೆ, ಏರ್ಪೋರ್ಟ್ ಮೇಯ್ನ್ ರೋಡಿಗೆ ಬಂದ್ವಿ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಇನ್ನು 4.5 ಕಿಲೋಮೀಟ್ರ್ ಐತೆ. ಈ ಸರ್ಕಲ್ ರೈಟ್ ಎತ್ಕೊಂಡು ಹೋಗ್ಬೇಕು. ರೈಟ್ ಎತ್ಕೊಂಡು ಸರ್ವಿಸ್ ರೋಡಾಗ ಹೋಗ್ತಾ ಇದೆ. ಅದೇ ಬಿಲ್ಡಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದು ಟೈಮ್ ಅವಾಗ 12:30 ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಈ ಡ್ಯೂಟಿಯಾಗಿ ಬರೀ ಸುತ್ತಾಕೊಂಡು ಸುತ್ತಾಕೊಂಡು ಬಂದಿದ್ದೆ ಆಯಿತು. ಎಷ್ಟು ಕಿಲೋಮೀಟ್ರು, ಒಂದು 5 ಕಿಲೋಮೀಟ್ರ್ ಜಾಸ್ತಿ ಆಗಿಬಿಟ್ಟೈತೆ. ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗೈತೆ. ಅಮೌಂಟು 1000. ಇಲ್ಲಿ ಬಂದು 1 ಅವರ್ ಕಾಯ್ದೆ, ಡ್ಯೂಟಿನೇ ಬರಲಿಲ್ಲ. ಸೀದಾ ಇಲ್ಲಿಂದ ಹೋಗ್ತಾ ಇದ್ದೀನಿ ಯಲಹಂಕ ಕಡೆ. ನೋಡೋಣ, ಯಾವ ಹೋಗೋದಾರೆ ಟ್ರಿಪ್ಪು ಪರವಾಗಿಲ್ಲ, ಇಲ್ಲಾಂದರೆ ಅಲ್ಲಿ ಹೋಗಿ ಯಲಹಂಕದಾಗ ಹಾಕೊಂಡು ಕುತ್ಕೊಂಬನ. ಅನ್ಲೋಡ್ ಆಗಿ 2ಕ್ಕೆ ಅನ್ಲೋಡ್ ಆಗಿದ್ದು. ಟೈಮ್ ಇವಾಗ ಅವಾಗ 2 ಗಂಟೆ ಆಗೈತೆ. 1.5 ಗಂಟೆಗೆ ಇವಾಗ ತಾನೇ ಒಂದು ಡ್ಯೂಟಿ ಬೀಳ್ತೈತೆ. ಪಿಕಪ್ ಇಲ್ಲಿಂದ 3 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್ನು. ಡ್ರಾಪ್ ಬಂದುಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಬನ್ನಿ, ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದಾರೆ. ಏನೋ ಸ್ವಲ್ಪ ಐಟಮ್ ಇದಾವಂತೆ. ಬನ್ನಿ, ಪಿಕಪ್ ಹತ್ರ ಹೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗೋಣ. 3 ಕಿಲೋಮೀಟ್ರ್ ಐತೆ ಇಲ್ಲಿಂದ ಪಿಕಪ್ ಲೊಕೇಶನ್. ಹಿಂಗೆ ಸ್ಟ್ರೈಟ್ ಹೋದರೆ ದೇವನಹಳ್ಳಿಗೆ ಹೋಗುತ್ತೆ. ಇಲ್ಲಿ ಲೆಫ್ಟ್ ಎತ್ಕೋಬೇಕು. ಈ ರೋಡ್ ಸೀದಾ ರಾಜನಕುಂಟೆಗೆ ಹೋಗುತ್ತೆ ರೋಡು. ಮುಂದೆ ಕಾಲೇಜ್ ಹತ್ರನೇ ಪಿಕಪ್ಪು.
ಅದೇ ಮೇಯ್ನ್ ರೋಡು, ಇದೇ ಪಿಕಪ್ ಲೊಕೇಶನ್. ಇವಾಗ ತಾನೇ ಬಂದಿದ್ದೀನಿ. ಟೈಮು 2:20 ಐತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಮನೆ ಶಿಫ್ಟಿಂಗ್ ಐಟಮ್. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ನು ಪೋರ್ಟರ್ಗೆ 40 ಕಿಲೋಮೀಟ್ರ್ ಆ್ಯಡ್ ಆಗೈತೆ. ಎಷ್ಟು 6 ಕಿಲೋಮೀಟ್ರ್ ತೋರಿಸ್ತೈತೆ. ರಿಂಗ್ ರೋಡ್ 1 ಅವರ್ 40 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಬನ್ನಿ ಹೋಗೋಣ. ಫ್ಲೇವರ್ ಹತ್ತಿದ್ರೆ ಇಲ್ಲಿಂದ ಡ್ರಾಪ್ ಲೊಕೇಶನ್ ಟೋಟಲ್ 44 ಕಿಲೋಮೀಟ್ರ್ ಐತೆ. ಡ್ರಾಪ್ ಲೊಕೇಶನ್ ರಿಂಗ್ ರೋಡಾಗಿ ತೋರಿಸ್ತೈತೆ. ಮನ್ನಹಳ್ಳಿ. ಇಲ್ಲಿಂದ ಯಶವಂತಪುರಕ್ಕೆ ಹೋಗಿ ಯಶವಂತಪುರದಿಂದ ರಾಜಾಜಿನಗರ ರೋಡ್, ಒಂದೇ ರೋಡ್, ದೀಪಾಂಜಲಿ ಸ್ಟಾಪ್ ಹೋಗುತ್ತೆ. ಮೈಸೂರು ರೋಡ್ ಆಂಜನೇಯ ದೇವಸ್ಥಾನ. ಇಲ್ಲಿಂದ ಡ್ರಾಪ್ ಲೊಕೇಶನ್ ಇನ್ನೂ 10 ಕಿಲೋಮೀಟ್ರ್ ಐತೆ. ನೈಸ್ ರೋಡ್. ಇದೇ ರೋಡು. ಇನ್ನು ಇಲ್ಲಿಂದ ಡ್ರಾಪ್ ಲೊಕೇಶನ್ ಅರ್ಧ ಕಿಲೋಮೀಟ್ರ್ ಐತೆ. ಟೈಮ್ ಅವಾಗ 4:30 ಆಯಿತು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ರಿಂಗ್ ರೋಡಿಂದ ಬಂದಿರೋದಕ್ಕೆ ಏನು ಜಾಮ್ ಆಗಿಲ್ಲ. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಯಿತು. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡಬೇಕು. ಟೈಮು 5 ಗಂಟೆ ಆಗೈತೆ. ಗಾಡಿ ಬಂದು ಸೈಡ್ಗೆ ಹಾಕಿದೆ. ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿಂದ 3 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದುಬಿಟ್ಟೆ ಇದಕ್ಕೆ ಬಿದ್ದೈತೆ, ಅಲ್ಲಿಗೆ ರಾಜಾಜಿನಗರ. ಸರಿ ಆಯಿತು ಅಂತ ಇನ್ನೂ ಊಟ ಬೇರೆ ಮಾಡಿರಲಿಲ್ಲ. ಊಟ ತಗೊಂಡು ಪಾರ್ಸಲ್ಲು ಟೈಮ್ ಆಗುತ್ತೆ ಅಲ್ಲೇ ಊಟ ಮಾಡಿದ್ರೆ ಅಂತಂದು ಪಾರ್ಸಲ್ ತಗೊಂಡು ಬಂದಿದ್ದೀನಿ. Egg rice. Location correct ಐತೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ ಕಸ್ಟಮರು. ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ. ಐಟಮ್ ಬಂದ್ಬಿಟ್ಟು 50 ಲೀಟ್ರು ಒಂದು 6 ಇದಾವಂತೆ. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. 10 ನಿಮಿಷ ತೋರಿಸ್ತೈತೆ pickup location.
Onto Kanakapura Main Road.
Kanakapura main road pickup location, Shobha apartment, Talaghattapura metro station. ಇಲ್ಲಿದೆ ಇನ್ನೂ 1 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಅಪಾರ್ಟ್ಮೆಂಟ್ ಇಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಹೋಗ್ಬೇಕು. ಇದೇ ಬಿಲ್ಡಿಂಗು, ಅಲ್ಲೇ ಇರೋದು ಐಟಮು ತಗೊಬರ್ತಾರೆ. ಟೈಮ್ ಅವಾಗ 5:20 ಆಗೈತೆ. ಹಿಂದ್ಗಡೆ ಲೋಡ್ ಮಾಡ್ತಾರೆ. ಇವಾಗ ಊಟ ಮಾಡ್ತೇವೆ. ಏನು ಎಗ್ ರೈಸ ನೋಡಬೇಕು. ಬನ್ನಿ ಊಟ ಮಾಡೋಣ ಫ್ರೆಂಡ್ಸ್ ಎಲ್ಲರೂ. ಇದು ಇನ್ನೊಂದು ಪಾಯಿಂಟ್ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 5:55 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಲೋಡ್ ಆಗೈತೆ, ಎಲ್ಲ ಲೋಡ್ ಆಗೈತೆ. ಟೈಮ್ ಅವಾಗ 6:15 ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ನು 20 ಕಿಲೋಮೀಟ್ರ್ ಐತೆ. ESC hospital 1 hour 20 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್.
ವಿಷ್ಣುವರ್ಧನ್ ರೋಡ್. ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ರಾಜರಾಜೇಶ್ವರಿ ನಗರ ಆರ್ಚ್ ಹತ್ರ ಹೋಗುತ್ತೆ. ಆರ್ಚ್ ಪೇಂಟ್ ಹೊಡಿತಾ ಇದ್ದಾರೆ. ರಾಜರಾಜೇಶ್ವರಿ ನಗರ metro station. ಇದೇ ರೋಡ್ ಮೇನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮು 7:20ಆಯ್ತು. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ, ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮ್. ಎಲ್ಲ ಅನ್ಲೋಡ್ ಆಗೈತೆ. ಎಲ್ಲ ಅನ್ಲೋಡ್ ಆಯಿತು. ಅಮೌಂಟ್ ಇಸ್ಕೊಂಡು ಸೀದಾ ಇಲ್ಲಿಂದ ಯಾವುದೂ ಡ್ಯೂಟಿ ಬೀಳಲ್ಲ, ಆನ್ ಮಾಡ್ಕಡೆ ಹೋಗ್ತಾ ಇದ್ದೇನೆ. ಇಲ್ಲಿಂದ 17 ಕಿಲೋಮೀಟ್ರ್ ಐತೆ ಮನೆಗೆ, 1 ಅವರ್ ಬರುತ್ತೆ. ಬನ್ನಿ ಹೋಗೋಣ. ಆನ್ the way ಎಲ್ಲ ನಾವು ಹೋದರೆ ಒಂದು ಡ್ಯೂಟಿ ಬಿದ್ದರೆ ಮಾಡೋಣ, ಇಲ್ಲಾಂದರೆ ಸೀದಾ ಖಾಲಿ. Royal mart.